ರಾಜ್ಯದಲ್ಲಿ ಶೀಘ್ರದಲ್ಲೇ 7 ಆಸ್ಪತ್ರೆಗಳನ್ನು ತಾಲೂಕು ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು: ದಿನೇಶ್ ಗುಂಡೂರಾವ್. ಬೆಳಗಾವಿ ಜಿಲ್ಲೆ ಯರಗಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ರಾಜ್ಯದಲ್ಲಿ ಶೀಘ್ರದಲ್ಲೇ 7 ಆಸ್ಪತ್ರೆಗಳನ್ನು ತಾಲೂಕು ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು. ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಯಾಲಿಸಿಸ್ ಘಟಕವನ್ನು ಪ್ರಾರಂಭಿಸಲಾಗುವುದು ಮತ್ತು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಖಾಲಿಗಿರುವ ಮಕ್ಕಳ ತಜ್ಞ, ಅರವಳಿಕೆ ತಜ್ಞ, ಎಲುಬು ಕೀಲು ತಜ್ಞರು ಹಾಗೂ ಹುದ್ದೆಯನ್ನ ಶೀಘ್ರದಲ್ಲಿ ಭರ್ತಿ ಮಾಡಲಾಗುವುದು. ಶಿಥಿಲಗೊಂಡಿರುವ ಆಸ್ಪತ್ರೆ ಹಾಗೂ ವೈದ್ಯರ ವಸತಿ ಗೃಹಗಳನ್ನು ಶೀಘ್ರದಲ್ಲೇ ನವೀಕರಣಗೊಳಿಸುವುದು ಹಾಗೂ ಆಸ್ಪತ್ರೆಗೆ ಬೇಕಾಗುವ ಮೆಡಿಸನ್ ಇನ್ನಿತರೆ ವಸ್ತುಗಳನ್ನು ನೀಡಲಾಗುವುದು ಮತ್ತು ಡಿಜಿಟಲ್ ಎಕ್ಸ್ರೇ ವ್ಯವಸ್ಥೆಯನ್ನು ಒದಗಿಸಲಾಗುವುದು ಎಂದು ಹೇಳಿದರು. ನೂತನವಾಗಿ ತಾಲೂಕು ಕೇಂದ್ರವಾಗಿರುವ ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವುದು, ಖಾಲಿ ಇರುವ ತಜ್ಞ ವೈದ್ಯರನ್ನ ಸಿಬ್ಬಂದಿ ನಿಯೋಜನೆ ಮಾಡುವಂತೆ ಆರೋಗ್ಯ ಸಚಿವರಿಗೆ ಮನವಿಯನ್ನ ಮಾಡಿದ ಸವದತ್ತಿ ಮತಕ್ಷೇತ್ರದ ಶಾಸಕ ವಿಶ್ವಾಸ್ ವೈದ್ಯ. ಈ ಸಂದರ್ಭದಲ್ಲಿ ಶಾಸಕ ವಿಶ್ವಾಸ್ ವೈದ್ಯ, DJD doctor Shashikant Munnal, DD doctor Palled, ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಕೋಣಿ, ತಾಲೂಕು ವೈದ್ಯಾಧಿಕಾರಿ ಶ್ರೀಪಾದ್ ಸಬ್ನೀಸ್, ಸವದತ್ತಿ ತಾಲೂಕು ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ HM Mallanagoudar, Yaragatti ಸಮುದಾಯದ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಡಾಕ್ಟರ್ BS Ballur ಸೇರಿದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಫಿರೋಜ್ ಖಾದ್ರಿ, ಯರಗಟ್ಟಿ.
ಈಗ ಮಾನ್ಯ ಶಾಸಕರು ನಮ್ಮ ಯರಗಟ್ಟಿ ಕೇಂದ್ರದ ಆಸ್ಪತ್ರೆಯನ್ನ ತಾಲೂಕು ಆಸ್ಪತ್ರೆಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿದ್ದಾರೆ. ಈ ವರ್ಷ ನಾವು 7 ಹೊಸ ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ. ಹಳೆ ತಾಲೂಕುಗಳಲ್ಲಿ ಇಲ್ಲಿ ಆಸ್ಪತ್ರೆಗಳಿಲ್ಲ. ಮುಂದಿನ ದಿವಸಗಳಲ್ಲಿ ಇದನ್ನ ಖಂಡಿತವಾಗಿ ಪರಿಶೀಲನೆ ಮಾಡೋಣ. ಆದ್ರೆ ಅದಕ್ಕಿಂತ ಮುಖ್ಯ ಇರುವಂತ ಆಸ್ಪತ್ರೆನ ನಾವು ಸಮರ್ಪಕವಾಗಿ ಬಳಕೆ ಮಾಡುವಂಥದ್ದು. ಕೇವಲ ಕಟ್ಟಡ ನಿರ್ಮಾಣ ಮಾಡಬಿಟ್ಟು ನಾವು ಅದನ್ನ ಬಳಕೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಈಗಿರುವಂತ ನಮ್ಮ ಸಮುದಾಯ ಆರೋಗ್ಯದ ಏನಿದೆ, ಇಲ್ಲಿ ಅನೇಕ ಹುದ್ದೆಗಳು ಖಾಲಿ ಇದೆ ಮತ್ತು ಬೇರೆ ಬೇರೆ ಸೌಕರ್ಯಗಳು ಕೂಡ ಬೇಕಾಗಿದೆ. ಅದನ್ನ ಪೂರ್ತಿ ಮಾಡಿದ್ರೆ ಈಗ ಇರುವಂತ ಆಸ್ಪತ್ರೆ ಸಂಪೂರ್ಣ ಬಳಕೆಗೆ ಬರ್ತದೆ. ಅದ ನಂತರ ಮೇಲ್ದರ್ಜೆಗೆ ಏರಿಸೋದು ಖಂಡಿತ ನಾವು ಮುಂದಿನ ದಿವಸಗಳಲ್ಲಿ ಈಗ ಆದ್ಯತೆ ನೀಡ್ತೀವಿ. PG ಇಂದ ಯಾರು ತೇರ್ಗಡೆ ಆಗಿದ್ದಾರೆ ಅವ್ರಿಗೆಲ್ಲ ಮುಂದಿನ ತಿಂಗಳು ಕಂಪಲ್ಸರಿ ಪೋಸ್ಟಿಂಗ್ ಮಾಡ್ತಾ ಇದೀವಿ. ಸೊ ಎಲ್ಲ ಸ್ಪೆಷಲಿಸ್ಟ್ಗಳನ್ನ ಎಲ್ಲ ಇಂಥ ಖಾಲಿ ಹುದ್ದೆಗಳಲ್ಲಿ ಮುಂದಿನ ತಿಂಗಳು ಹಾಕ್ತಾ ಇದೀವಿ. ಸೊ ಎಲ್ಲ ಸ್ಪೆಷಲಿಸ್ಟ್ಗಳು ಬರ್ತಾರೆ. ಮತ್ತೆ ಬೇರೆ ಇನ್ ಯಾವ ರೀತಿಯಾಗಿ ಪರ್ಯಾಯವಾಗಿ ನಾವು ಮಾಡ್ಬೋದು ನಾವು ಚರ್ಚೆ ಮಾಡಿದೀವಿ. ಅದನ್ನು ಕೂಡ ಇಲ್ಲಿ ವೈದ್ಯರು ಇರಬೇಕು, ನರ್ಸ್ಗಳಿರ್ಬೇಕು, ಪೂರ್ತಿ ಸ್ಟಾಫ್ ಇರಬೇಕು. ಈಗೆಲ್ಲ ಇರುವಂತ ಔಷಧಿಗಳು ಕೂಡ ಎಲ್ಲ ಸರಬರಾಜು ಚೆನ್ನಾಗಿ ಆಗ್ತಾ ಇದೆ. ಆದ್ರೆ ಹೆಚ್ಚು ವೈದ್ಯರು ಅವಶ್ಯಕತೆ ಇದೆ ಮತ್ತು ಆಸ್ಪತ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ಗೂ ಕೂಡ ಹಣ ಬೇಕಾಗಿದೆ. ಕ್ವಾರ್ಟರ್ಸ್ಗೆ, ರಿಪೇರಿಗೆ ಸುಮಾರು ಒಂದು 50 ಲಕ್ಷ ರೂಪಾಯಿಗೆ ನಮ್ಮ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಸ್ಟಿಮೇಟ್ ಮಾಡಿದ್ದಾರೆ, ನಮ್ಮ ಆರೋಗ್ಯ ಇಲಾಖೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅನ್ನ. ಅದನ್ನು ಕೂಡ 50 ಲಕ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಮೌಂಟ್ ಅನ್ನ ಬಿಡುಗಡೆ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇಡೀ ರಾಜ್ಯದಲ್ಲಿ ಹಳೆ ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ. ಈ 7 ಕೊಟ್ಟರೆ ನಾನೀಗ ಅದು ಎಲ್ಲ ಈ ಹಳೆ ತಾಲೂಕು ಆಸ್ಪತ್ರೆಗಳು ಈಗ ಅದರಲ್ಲಿ ಖಾನಾಪುರ ಸೇರಿದೆ.
ಯರಗಟ್ಟಿ ಅದು ಹೊಸ ತಾಲೂಕು. ನಾನು ಹೇಳೋ ಹಳೆ ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ. ಸೊ ಇದನ್ನ 7 ಮುಗಿಸಿದ್ರೆ ನಾನು ನಮ್ಮ ಶೃಂಗೇರಿ, ಖಾನಾಪುರ, ಶಿರಹಟ್ಟಿ, ಆಮೇಲೆ ಯಳಂದೂರು, ಹೊಸಕೋಟೆ, ಈ ತರ 7 ಆಸ್ಪತ್ರೆಗಳಾದ್ರೆ ಎಲ್ಲ ಹಳೆ ತಾಲೂಕುಗಳಿಗೆ ತಾಲೂಕು ಆಸ್ಪತ್ರೆ ಬಂದಾಗ ಆಗುತ್ತೆ. ಅದಾದ ನಂತರ ಯಾವ ಹೊಸ ತಾಲೂಕುಗಳು ತಾಲೂಕು ಆಸ್ಪತ್ರೆಗಳಿಲ್ಲ, ಅದನ್ನು ಕೂಡ ಗಮನದಲ್ಲಿಟ್ಕೊಳ್ತೀವಿ. ನಮ್ಮ ವೈದ್ಯರು ಕೂಡ ವಿಶ್ವಾಸ್ ಅವರು ಬಹಳ ಒತ್ತಡ ಆಗ್ತಾ ಇದ್ದಾರೆ. ಅವರೇನು ಒತ್ತಡದಲ್ಲಿ ಕಮ್ಮಿ ಏನಿಲ್ಲ, ಬಹಳ ಒತ್ತಡ ಇದೆ. ಅದರಿಂದ ನಮ್ಮ ಆದ್ಯತೆ ಖಂಡಿತವಾಗಿ ಈ ವರ್ಷ ನಂತರ ಕೊಡ್ತೀವಿ. ಮತ್ತೆ ಎಲ್ಲ ಆಕ್ಸಿಜನ್ ಪ್ಲಾಂಟ್ಸು ಎಲ್ಲ ಅದನ್ನೆಲ್ಲ ಹಾಕಿದೀವಿ. ಮತ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಆಧುನೀಕರಣ ಅದು ಆಗ್ತಾನೆ ಇರ್ತದೆ. ಎಕ್ವಿಪ್ಮೆಂಟ್ ಅಲ್ಲಿ ಹೊಸ ಹೊಸ ಎಕ್ವಿಪ್ಮೆಂಟ್ ಅನ್ನ ಸಲಕರಣೆ ಎಲ್ಲ ಖರೀದಿ ಮಾಡೋದು ಅದೆಲ್ಲ ಮಾಡ್ತಾನೆ ಇರ್ತೀವಿ. ಮುಖ್ಯವಾಗಿ ನಮ್ಮಲ್ಲಿ ಆಸ್ಪತ್ರೆ ಸೌಲಭ್ಯ ಚೆನ್ನಾಗಿರ್ಬೇಕು, ಆಸ್ಪತ್ರೆ ಸುಸಜ್ಜಿತವಾಗಿರ್ಬೇಕು, ಆಸ್ಪತ್ರೆ ಡಾಕ್ಟರ್ಗಳಿರ್ಬೇಕು ಅಲ್ವಾ, ಅದು ಮುಖ್ಯ. ಅದನ್ನ ಮಾಡೋದಕ್ಕೆ ಈಗ ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಗೊತ್ತಪ್ಪ, ಈಗ ಎಲ್ಲ ತಜ್ಞ ವೈದ್ಯರ ಒಂದು ಇಲ್ಲಿ ಖಾಲಿ ಇದೆ. ಅದು ಅನೆಸ್ಥೆಸಿಸ್ಟ್ ಇರ್ಬೋದು ಅಥವಾ ಗೈನಕಾಲಜಿಸ್ಟ್ ಇರ್ಬೋದು, ಇವರೆಲ್ಲ ಖಾಲಿ ಇದ್ದಾರೆ. ಅದಕ್ಕೆ ಮುಂದಿನ ತಿಂಗಳಲ್ಲಿ ನಾವು ಎಲ್ಲ ನಮ್ಮ PG students ಹೊರಗಡೆ ಬರ್ತಾರೆ, ಅವರಿಗೆಲ್ಲರೂ ಕೂಡ ಕಂಪಲ್ಸರಿ ಪೋಸ್ಟಿಂಗ್ ಹಾಕ್ತಾ ಇದೀವಿ. ಇಂಥ ಎಲ್ಲ ಖಾಲಿ ಪೋಸ್ಟ್ಗಳನ್ನ ಇಡೀ ರಾಜ್ಯದಲ್ಲಿ ನಾವು ಭರ್ತಿ ಮಾಡ್ತಾ ಇದ್ದೀವಿ. ಸೊ ಅವಾಗ ಎಲ್ಲ ಒಂದು ಸೇವೆಗಳು ಕೂಡ ಅವಾಗ ಒಂದು ಉತ್ತಮ ದರ್ಜೆಗೆ ಹೋಗುವಂಥದ್ದು ಅವಕಾಶ ಆಗ್ತದೆ. ಇದೆಲ್ಲ ಇಲ್ಲಿ ನಮ್ಮ ವಸತಿ ಗೃಹ ಏನಿದೆ ಅದನ್ನು ಕೂಡ ಸರಿಪಡಿಸ್ಬೇಕಾಗಿದೆ. ಅದೆಲ್ಲ ಮಾಡಿದ್ರೆ ಖಂಡಿತ ಆಸ್ಪತ್ರೆಗೆ ಈ 3ರಷ್ಟು ಜನ ಬರ್ತಾರೆ. ಈಗ ಬರೀ 40% ಉಪಯೋಗ ಆಗ್ತದೆ, 30 ಉಪಯೋಗ ಆಗ್ತದೆ.
ತೃಪ್ತಿ ತಂದಿದೆ.
ಔಷಧಿ ಕೊರತೆ ಈಗ ನಾವೆಲ್ಲ ಸರಿ ಮಾಡಿದ್ದೀವಿ, ಆಲ್ಮೋಸ್ಟ್ 90% ಸರಿ ಮಾಡಿದ್ದೀವಿ. ಔಷಧಿಗಳು ಎಲ್ಲ ಬರ್ತಾ ಇದೆ, ಯಾವುದೇ ಔಷಧಿ ಬೇಡಿಕೆ ಇದೆಲ್ಲ ಕೂಡ ಸಿಗ್ತಾ ಇದೆ. ಈಗ ನಾವು ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಮೊದಲು ಇರ್ಲಿಲ್ಲ, ಆ ಥರ ಈಗ ಸರಿ ಮಾಡಿಸಿದ್ದೀವಿ. ಈಗ ಬೇಕಾಗಿರುವಂಥದ್ದು ಸಿಬ್ಬಂದಿ, ಅದು ಬಹಳ ಮುಖ್ಯ. ಅದು ಕೊಟ್ರೆ ಈ ಒಂದು ಆಸ್ಪತ್ರೆ ನಮ್ಮ ಇಲ್ಲಿಯ ಸುತ್ತಮುತ್ತ ಜನರಿಗೆ ಇನ್ನೂ ಉತ್ತಮ ಸೇವೆ ನೀಡ್ತಕ್ಕಂಥ ಅವಕಾಶ ಆಗುತ್ತೆ. ಅದನ್ನ ಒಂದ್ ತಿಂಗಳು 2 ತಿಂಗಳ ಒಳಗಡೆ ಅದನ್ನ ಮಾಡಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ.